ಎಸ್, ಈಗಷ್ಟು ನೀವು ಹೇಳಿದ್ರಿ ಆಪರ್ಚುನಿಟಿ ಯಾವುದೇ ರೀತಿಲಿ ಬಂದರೂ ನಾನು ಅದನ್ನ ಗ್ರ್ಯಾಬ್ ಮಾಡ್ಕೊಳ್ತೀನಿ ಅಂತ. ಈಗ ಪ್ರಸ್ತುತ ಈಗ ರೀಸೆಂಟಾಗಿ ಒಂದು ಮುಗ್ದಿರೋ ಒಂದು ಪ್ರಾಜೆಕ್ಟ್ ಅಂದರೆ ಬಿಗ್ ಬಾಸ್. ಅದ್ರಲ್ಲಿ ಸ್ಪೆಷಲಿ ಈ ವರ್ಷ ಅಂತೂ ತುಂಬಾ ಹೈಪ್ ಕ್ರಿಯೇಟ್ ಮಾಡಿತ್ತು 10ನೇ ಸೀಸನ್ನು. ಸೊ ಇದು ಈ ಸತಿ ಹೀರೋ ಅಂದರೆ ಕಿರುತೆರೆಗೆ ಮಾತ್ರನೇ ಸೀಮಿತ ಆಗಿರಲಿಲ್ಲ, ಹೀರೋಯಿನ್ಗಳು ಕೂಡ ಹೋಗಿದ್ರು. ನೆಕ್ಸ್ಟ್ ಸೀಸನಲ್ಲಿ ಏನಾದ್ರು ನಿಮಗೆ ಆಫರ್ ಬಂದರೆ ಟೆಲಿವಿಷನ್ ಟ್ರೈ ಮಾಡ್ತೀರಾ?
ಸದ್ಯಕ್ಕೆ ನಾನು ಅದನ್ನು ಥಿಂಕ್ ಮಾಡಿಲ್ಲ ಇನ್ನು, ಯಾಕೆಂದರೆ ಇವಾಗ ಮೂವೀಸ್ ಮಾಡ್ತಾ ಇದ್ದೀನಿ. ಆವಾಗದು ಆವಾಗ ನೋಡಿದ್ರೆ ಆಯಿತು.
ನಿಮ್ಮ ಫಸ್ಟ್ ಅಂದರೆ ನೀವು ದುಡಿಬೇಕು ಅಂತ ಹೋದಾಗ ಫಸ್ಟ್ ಸಂಬಳ, ಫಸ್ಟ್ ಸ್ಯಾಲ್ರಿ ಅನ್ನೋದು ನಮಗೆ ಫಸ್ಟ್ ಅನ್ನೋದೇ ನಮಗೆ ಒಂದು ಸ್ಪೆಷಲ್ ಫೀಲಿಂಗ್ ಕೊಡುತ್ತೆ. ಫಸ್ಟ್ ಸ್ಯಾಲ್ರಿ ಎಷ್ಟು ಬಂದಿತ್ತು, ಏನು ಮಾಡಿದ್ರಿ ಆ ಟೈಮಲ್ಲಿ?
ನಾನು ಆ್ಯಕ್ಚುಲಿ ಸಿವಿಲ್ ಸರ್ವಿಸಸ್ ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ತಾ ಇದ್ದೆ. ಆ್ಯಂಡ್ ಪಪ್ಪ ಹೇಳಿದ್ರು, ನಿನಗೆ ನಾನು ಡಿಗ್ರಿ ಮಾಡಿಸಿದ್ದೀನಿ, ಇನ್ನು ನಾನು ನಿನಗೆ ಸಪೋರ್ಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ. ಆಮೇಲೆ ಏನಾಯಿತು, ನಾನು ಜಾಬಿಗೆ ಟ್ರೈ ಮಾಡ್ತಿದ್ದೆ, ಪ್ಲೇಸ್ಮೆಂಟ್ ಆಗಿತ್ತು, ಬಟ್ ನಾನು ಪ್ರಿಪೇರ್ ಮಾಡ್ತಿದ್ದೆ ಅಂತ ಆವಾಗ ಇಮಿಡಿಯೇಟ್ಲಿ ಜಾಬ್ ತೊಗೊಂಡಿರಲಿಲ್ಲ. ಸೊ ಸಿವಿಲ್ ಸರ್ವಿಸಸ್ಗೆ ಪ್ರಿಪೇರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದರ ಒಂದು ವರ್ಷ ಬಳಿಕ ಇನ್ನು ಸಪೋರ್ಟ್ ಇಲ್ಲ ಮನೆಯಿಂದ, ಖರ್ಚು ಹೋಗ್ಬೇಕಲ್ಲ, ಬೆಂಗಳೂರಲ್ಲಿ ಇದ್ದೀನಿ. ಅದಕ್ಕೆ ನಾನು ಒಂದು ಕೋಚಿಂಗ್ ಇನ್ಸ್ಟಿಟ್ಯೂಟಲ್ಲಿ ಟೀಚ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ that at least ಆ ಟೈಮ್ಗೆ ನನಗೆ ಸಪೋರ್ಟ್ ಆಗೋ ಥರ ಆ್ಯಂಡ್ ನನಗೆ ಕಲಿಯೋದನ್ನು ಟಚ್ ಇರೋ ಥರ, ಅಟ್ the same time ನನಗೆ ಬೇರೆ ಇಂಜಿನಿಯರ್ ಆಗಿ ಒಂದು ಜಾಬ್ ಎಕ್ಸ್ಪ್ಲೋರ್ ಮಾಡೋ ಥರ ಒಂದು ಆಪರ್ಚುನಿಟಿ ಇತ್ತು. ಸೊ ನಾನು ಕ್ಲಾಸ್ ತೊಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದೆ, ಹಿಸ್ಟ್ರಿ ಕ್ಲಾಸ್ ಸ್ಟಾರ್ಟಿಂಗಲ್ಲಿ, ಇಂಡಿಯನ್ ಹಿಸ್ಟ್ರಿ. ಆವಾಗ ನನಗೆ ಫಸ್ಟ್ ಕ್ಲಾಸಿಗೆ ಒಂದು ಫಸ್ಟ್ ಎರಡು ಕ್ಲಾಸಿಗೆ ನನಗೆ 250 ರುಪೀಸ್ ಕೊಟ್ಟರು. <laughs> So 250 rupees is my first salary. ಅದಾದಮೇಲೆ ಎರಡನೇನೋ ಮೂರನೇ ಕ್ಲಾಸ್ ಆದಮೇಲೆ ಅಲ್ಲಿ ಇನ್ಕ್ರೀಸ್ ಆಯಿತು, ಅಷ್ಟೊತ್ತಿಗೆ ನನಗೆ ಜಾಬ್ ಸಿಕ್ತು. But yes, 250 rupees was my first salary. <laughs>
250ನೇ ಆ ಟೈಮಲ್ಲಿ ನಮಗೆ ಒಂದು 50,000 1 lakh feeling ಕೊಡುತ್ತೆ. Because
Absolutely. In fact ಅದಕ್ಕಿಂತ ಮುಂಚೆ ನಾನು ಕಾಲೇಜಲ್ಲಿ ಇರುವಾಗೆಲ್ಲ ಏನಾಗ್ತಿತ್ತು, ಪಾಕೆಟ್ ಮನಿ ನನಗೆ ಕೇಳಲಿಕ್ಕೆ ಅಭ್ಯಾಸ ಇಲ್ಲ ಮನೆಯಲ್ಲಿ. ಖರ್ಚಿಗೆ ಎಷ್ಟು ಕೊಡ್ತಾರೆ ಅಷ್ಟು ಮಾತ್ರ ತಗೊಳ್ಳೋದು, ಇನ್ನೂ ಜಾಸ್ತಿ ಬೇಕು ಅಂತ ಸಂಭವ ನಾನು ಕೇಳಲೇ ಇಲ್ಲ, ನನಗೆ ಅಭ್ಯಾಸನೇ ಇರಲಿಲ್ಲ. ಬಟ್ ನಾನೇನು ಮಾಡ್ತಿದ್ದೆ, ಕಾಂಪಿಟಿಷನ್ಸಲ್ಲಿ ಸಾಕಷ್ಟು ಹೋಗ್ತಾ ಇದ್ದೆ ನಾನು ಈಗ ಇಂಜಿನಿಯರಿಂಗ್ ಟೈಮಲ್ಲಿ ಸ್ಪೆಷಲಿ. ಸೊ ಎಲ್ಲಿ ಕ್ಯಾಶ್ ಪ್ರೈಸ್ ಇರ್ತಿತ್ತು ಅಲ್ಲಿ ನಾನು ಫಸ್ಟ್ ಹೋಗ್ತಾ ಇದ್ದೆ. ಪ್ರೈಸ್ ಬೈ ಗಾಡ್ಸ್ ಗ್ರೇಸ್ ಬರ್ತಾ ಇತ್ತು, ಡಿಬೇಟ್ ಇರಲಿ, ಸಿಂಗಿಂಗ್ ಇರಲಿ, ಪ್ರೈಸ್ ಒಂದು ತಗೊಂಡು ಬರ್ತಾ ಇದ್ದೆ ಆ ಟೈಮಲ್ಲಿ ಕಾಲೇಜಿಗೆ. ಬಟ್ ಕ್ಯಾಶ್ ಪ್ರೈಸ್ ನನಗಿಟ್ಟು ಬಾಕಿ ಎಲ್ಲ ಏನೋ ಕೊಡ್ತಾ ಇದ್ದೆ ಕಾಲೇಜ್ಗೆ ಬೇಕಾದ್ರೆ, ನಮ್ಮ ಟ್ರೋಫೀಸ್ ಇರಲಿ, ಅದಿರಲಿ, ಇದಿರಲಿ ಅಂತ. ಬಟ್ ನಾನು ಅದು ಬೇರೆ, ಬಟ್ ಅದು ಸ್ಯಾಲರಿ ಅಂತ ನಾನು ಅನ್ಕೊಳ್ಳೋದಿಲ್ಲ, ಅದೊಂದು ಪ್ರೈಸ್ ಮನಿ. ಸ್ಯಾಲರಿ ಅಂತ ಇದ್ರೆ ಅದು 250 ರುಪೀಸೇ ಫಸ್ಟ್. <laughs>
ಇವಾಗಲೇ ನಿಮಗೆ ಒಳ್ಳೆ ಫ್ಯಾನ್ ಬೇಸ್ ಇದೆ, ಜನ ಪ್ರೀತಿ ಕೊಡ್ತಾರೆ. ಅವಾಗ ಕಾಲೇಜ್ ಡೇಸಲ್ಲಿ ಕೂಡ ಒಂದು ಕಾಲೇಜು ಅಥವಾ ಸ್ಕೂಲ್ ನಾವು ಓದ್ತಿದ್ದೀವಿ ಅಂದಾಗ ಒಂದು ಮೇಲ್ ಫಾಲೋವರ್ಸ್ ಅಂತೂ ಇದ್ದೇ ಇರ್ತಾರೆ. ಏನಾದ್ರು ಒಂದು ಫನ್ ಸ್ಟೋರೀಸು ಅಥವಾ ಪ್ರಪೋಸ್ ಮಾಡಿರೋದು ಅಥವಾ ಅವ್ರು ಹೇಳಿರೋದು, ಇಂಥದ್ದೇನಾದ್ರು ಫನ್ ಸ್ಟೋರಿನ ಶೇರ್ ಮಾಡ್ಬೋದು?
ಆ್ಯಕ್ಚುಲಿ ನನಗೆ PU ಟೈಮಲ್ಲಿ ಹಿಂದಿ ಕ್ಲಾಸ್ಗೆ ಬೇರೆ ಕ್ಲಾಸ್ಗೆ ಹೋಗ್ಬೇಕಾಗ್ತಾ ಇತ್ತು, ಎಲ್ಲ ಸೆಕ್ಷನ್ದು ಮಿಕ್ಸ್ ಮಾಡಿಕೊಂಡು ಹೋಗ್ತಾ ಇದ್ವಿ. ಸೊ ಇದು ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಆಗಿತ್ತು, ತುಂಬ ಎಕ್ಸೈಟಿಂಗ್ ಆಗಿತ್ತು. ಸೊ ಹಿಂದಿ ಕ್ಲಾಸ್ ಹೋಗಿ ಬರ್ತಾ ಇದ್ದೆ. ಇನ್ನು 12th finish ಆದಮೇಲೆ ನಾವು ಈ ಆಟೋಗ್ರಾಫ್ ಎಲ್ಲ, ಅದು ಬುಕ್ಸ್ ಎಲ್ಲ ಮಾಡ್ತೀವಲ್ಲ ಹೋಗೋಕ್ಕಿಂತ ಮುಂಚೆ. ಸೊ ಒಂದೊಂದು ಹುಡುಗ ಬಂದು ನನಗೆ ಕೇಳ್ತಾನೆ, ನಿಮ್ಮ ಬುಕ್ಕಲ್ಲಿ ನಾನು ಬರಿಲ್ಲ ಅಂತ. ನಾನು ಅವನನ್ನು ನೋಡಿದ್ದೀನಿ ಹಿಂದಿ ಕ್ಲಾಸಲ್ಲಿ ಸಾಕಷ್ಟು ಟೈಮ್, ಬಟ್ ಅಷ್ಟು ಅಬ್ಸರ್ವ್ ಮಾಡಿರ್ಲಿಲ್ಲ ಆ್ಯಂಡ್ ಮಾತಾಡೋರ್ಲು ಇಲ್ಲ. ಸುಮ್ಮನೆ ಕ್ಲಾಸ್ ಬರುವಾಗ ಒಂದು ಎಲ್ಲರ ಹತ್ರ ನಾವು ಜನರಲ್ ಆಗಿ ಸ್ಮೈಲ್ ಮಾಡ್ತೀವಲ್ಲ, ಅಷ್ಟೇ ಸ್ಮೈಲ್ ಮಾಡೋದು ಅಷ್ಟೇ. ಎಂಡ್ ಆಫ್ the year ನಾವು ಆ ಬುಕ್ ಅವನೇ ಬಂದು ಕೇಳ್ತಾನೆ ನಾನು ಬರಿಲ್ಲ ಅಂತ. ನಾನು ಸರಿ ಅಂತ ಹೇಳಿದೆ. ಬರ್ದು ಒಂದು 4-5 ಪೇಜ್ ಎಷ್ಟು ಕ್ಯೂಟಾಗಿ ಬರ್ದಿದ್ದಾನೆ ಅಂದರೆ, ಅಪ್ಯಾರೆಂಟ್ಲಿ ಒಂದು 2 ವರ್ಷ ಅವ್ನು ನನ್ನ ನೋಡಿ ಅಷ್ಟು ಅಡ್ಮೈರ್ ಮಾಡಿದ್ದಾನೆ. ನನಗೆ ಎಷ್ಟು ಖುಷಿ ಆಯ್ತು ಅಂದರೆ, ಬಟ್ ಅಷ್ಟೊತ್ತಿಗೆ ಎಲ್ಲ we have finish. But ಎಷ್ಟು ಮುಗ್ಧ, ಎಷ್ಟು ಇನ್ನೋಸೆಂಟ್ ಆಗಿ ಬರ್ದಿದ್ರು ಅಂದರೆ ನನಗೆ ನೆನಪಿದೆ. I think that was very exciting. ನನ್ಗೆ ಗೊತ್ತೇ ಇರಲಿಲ್ಲ ಅವನ ಅಡ್ಮೈರರ್ಸು ಇದ್ದಾರೆ ಅಂತ ಆ ಟೈಮಲ್ಲಿ. ನಾವು ಚಿಕ್ಕದಾಗಿರ್ತೀವಲ್ಲ ಅವಾಗ. But yeah, that was a nice experience. ಅದಕ್ಕಿಂತ ಮುಂಚೆ 10th ತನಕ ನಾನು ಸೇಂಟ್ ಆಗ್ನೆಸ್ ಸ್ಕೂಲಲ್ಲಿ ಕಲ್ತಿದ್ದೆ. It was an all girls school. So ಅಂತ ಅಂಥದ್ದೇನು ನನಗೆ ಗೊತ್ತೇ ಇರಲಿಲ್ಲ. ಏನಿದ್ರು ನಮ್ಮ ನೇಬರ್ಸ್ ಎಲ್ಲ ಎಲ್ರಿಗೂ ರಾಖಿ ಕಟ್ಟೆ ಗೊತ್ತಿರೋದು. ಬಟ್ ಅದೇ, that was my first experience. It was nice. ನನಗೆ ಯಾವಾಗ ಅನಿಸ್ತು ಓಹೋ ಅಂತ.
ಎಸ್, ನಿಮಿಕಾ ಅವರ ಹುಡುಗ ಹೇಗಿರಬೇಕು? ಈ ಥರ ಅಂದರೆ ಕನಸಿರುತ್ತೆ, ನನ್ನ ಪಾರ್ಟ್ನರ್ ಹೀಗಿರಬೇಕು ಹೀಗೆ ಅಂತ. ಮದುವೆ ಬಗ್ಗೆ ಏನಾದ್ರು ಪ್ಲ್ಯಾನಿಂಗ್ಸು, ಇವ್ನು ಹಿಂಗಿರಬೇಕು ಅಂತ ಏನಾದ್ರು ಇದೆಯಾ?
ನಿಜ ಹೇಳಬೇಕಾದ್ರೆ ನಾನು ಅಷ್ಟು ಏನು ಪ್ಲ್ಯಾನ್ ಮಾಡ್ಕೊಂಡಿಲ್ಲ. ಹುಡುಗ ಇಂಟೆಲಿಜೆಂಟ್ ಇರಬೇಕು, ಅದೊಂದು ಇಂಪಾರ್ಟೆಂಟ್. ಅದು ಬಿಟ್ಟು ನಾನು ಅಷ್ಟು ಏನು ಥಿಂಕ್ ಮಾಡಿಲ್ಲ ಇವರ. I think first of all ನಂದು ಅರೇಂಜ್ ಮ್ಯಾರೇಜ್ ಆಗುತ್ತೆ ಮೋಸ್ಟ್ಲಿ, ಗೊತ್ತಿಲ್ಲ. ಅದಕ್ಕಿಂತ ಮುಂಚೆ ಯಾರಾದರೂ ಸಿಕ್ಕಿದ್ರೆ ಆಯಿತು, ಇಲ್ಲದೆ ಇದ್ರೆ ಅರೇಂಜ್. ಸೊ ನಾನು ಅಷ್ಟು ಥಿಂಕ್ ಮಾಡಲಿಲ್ಲ, ನೋಡ್ಬೇಕು ಹೇಗಾಗುತ್ತೆ ಅಂತ.
ಮದುವೆ ಅಂತ ಬಂದಾಗ ನಿಮ್ಮ ಒಂದು ಯೋಚನೆ ಹೇಗೆ ಅಂದರೆ ಅದನ್ನು ಡಿಸ್ಕ್ರೈಬ್ ಮಾಡೋದು?
ಸ್ಪೆಷಲ್ ಫೀಲಿಂಗ್ I think ಲೈಫಲ್ಲಿ ಸಕ್ಸಸ್ ಅಂತ ನಾವು ಸಕ್ಸಸ್ಫುಲ್ ಪರ್ಸನ್ ಆಗೋದು ನಮ್ಮ ಪ್ರೊಫೆಷ್ನಲ್ ಆ್ಯಂಡ್ ಪರ್ಸನಲ್ ಲೈಫ್ ಎರಡರಲ್ಲೂ ನಾವು ಖುಷಿಯಾಗಿರುವಾಗ ಮಾತ್ರ. ಬರೇ ಪ್ರೊಫೆಷ್ನಲಿ ನಾವು ತುಂಬ ಒಳ್ಳೆ ದಿನ ನೋಡಿ ನಮ್ಮ ಪರ್ಸನಲ್ ಲೈಫ್ ಚೆನ್ನಾಗಿಲ್ಲದೆ ಇದ್ರೆ ವೇಸ್ಟ್. ಇನ್ನು ನಮ್ಮ ಪರ್ಸನಲ್ ಲೈಫ್ ತುಂಬ ಚೆನ್ನಾಗಿದೆ, ಪ್ರೊಫೆಷ್ನಲಿ ಏನು ಆಗ್ತಾ ಇಲ್ಲ ಅಂದ್ರೂ ವೇಸ್ಟು. ಬೆಸ್ಟ್ ಸಕ್ಸಸ್ ಲೈಫ್ ಅಂದರೆ ಪ್ರೊಫೆಷ್ನಲ್ ಪರ್ಸನಲ್ ಲೈಫ್ ಚೆನ್ನಾಗಿರ್ಬೇಕು. ಅದೇ I think ಎಲ್ರಿಗೂ ಸಕ್ಸಸ್ ಏನು ಅಂತ ಹೇಳ್ಬೋದು ನಾವು ಅದನ್ನ.
ಎಸ್, ಇವಾಗ ಡೇ ಒನ್ನಿಂದ ಅಂದರೆ ನೀವು ಸಿಂಗರ್ ಆಗಿ ಮಾಡೆಲ್ ಆಗಿ ಕೆಲಸ ಮಾಡಿದ್ದೀರಾ. ಅವತ್ತಿಂದ ಇವತ್ತು ಬಂದು ಈ ಸ್ಟೇಜ್ ನೋಡಿದಾಗ, ಹಿಂದೆ ತಿರುಗಿ ನೋಡಿದಾಗ, ಆ ಸ್ಟ್ರಗ್ಲಿಂಗ್ ಡೇಸ್ ಬಗ್ಗೆ ನೋಡಿದಾಗ ಏನು ಅನಿಸುತ್ತೆ ನಿಮಗೆ? Because ಒಂದು ಆಪರ್ಚುನಿಟಿ ಸಿಗೋದು ಒಬ್ಬ ಕಲಾವಿದರಿಗೆ ಎಷ್ಟು ಕಷ್ಟ ಅನ್ನೋದು ಇವಾಗಿನ ಸಿಚುವೇಶನ್ ಅಂತೂ ಗೊತ್ತು. ಎಷ್ಟು ಕಷ್ಟ ಇರುತ್ತೆ, ಹೇಗೆಲ್ಲ ಥಿಂಕ್ ಮಾಡಿ ಒಂದು ಪ್ರಾಜೆಕ್ಟಿಗೆ ತಗೊಳ್ತಾರೆ ಅಥವಾ ಏನಾಗುತ್ತೆ ಅಂತ. ಸೊ ಆ ಆಪರ್ಚುನಿಟಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಟೈಮಲ್ಲಿ ಏನು ಅನಿಸುತ್ತೆ ನಿಮ್ಗೆ?
ಸೊ ಫಸ್ಟ್ ಆಫ್ ಆಲ್ ನಮಗೆ ಸ್ಟ್ರಗಲ್ ಇಲ್ಲದೆ ಇದ್ದರೆ ನಮಗೆ ಸಕ್ಸಸ್ ಬಂದಾಗ ಅದರ ಆ್ಯಕ್ಚುಲ್ ವ್ಯಾಲ್ಯೂ ಗೊತ್ತಿರೋದಿಲ್ಲ. ಆ ವ್ಯಾಲ್ಯೂ ಗೊತ್ತಾಗಬೇಕಂದ್ರೆ ನಾವು ಸ್ಟ್ರಗಲ್ ನೋಡಿರ್ಬೇಕು. ಇಲ್ಲದೆ ಇದ್ದರೆ ಆ ನಮ್ಗೆ ಈಸಿಯಾಗಿ ಸಿಕ್ಬಿಟ್ರೆ ನಮಗೆ ಅದರ ವ್ಯಾಲ್ಯೂ ಗೊತ್ತಿಲ್ಲ. ಇನ್ನೊಂದು ಏನಾದರೆ ಈಸಿಯಾಗಿ ಸಿಕ್ಕಿರೋದು ಅಷ್ಟು ಈಸಿಯಾಗಿ ಹೋಗ್ಬಿಡೋದು ಅಂತ ನಂದೊಂದು ಫೀಲಿಂಗ್. ಇನ್ನು I think.